ನೋಡಿ ಮಂಗಗಳು ನೋಡಿ ಎಲ್ಲ ತೆಂಗಿನಕಾಯಿ ತಿನ್ನೋದು ಕಾಣ್ತಾ ನಿಮಗೆ? ದೂರದಲ್ಲಿ ಉಂಟು, ಇಲ್ಲಿ ಇತ್ತು ನೋಡಿ, ಅಲ್ಲಿ ಸತ್ತ ಕಾಣ್ತಾ ನೋಡಿ, ಇಲ್ಲಿ ಸ್ಟ್ರೇಟಾಗಿ ನೋಡಿ ಹೋಗುದು ನೋಡಿ. ತೆಂಗಿನಕಾಯಿ ಎಲ್ಲ ತಿಂದಾಯ್ತು.
ಇದು ಎಂತ ಪದಾರ್ಥ ಗೊತ್ತಾಗ್ತದೆ ಯಾರಿಗಾದ್ರೂ? ಕೆಲವರಿಗೆ ನಾನ್ ವೆಜಿಟೇರಿಯನ್ಗೆ ಗೊತ್ತಿರ್ಬೋದು. ಮಿಕ್ಸ್ ಮಾಡಿ ಅಂತ ಒಮ್ಮೆ.
ಇವತ್ತು ತೆಂಗಿನಕಾಯಿ ಅಂತ ಹಾಕಲಿಲ್ಲ ಇದಕ್ಕೆ ನಾನು. ಇದು ಅಲಸಂದೆ ಬೀಜ ಮತ್ತು ಮೊಟ್ಟೆ ಹಾಕಿದ್ದು.
ಇದು ಅಲಸಂದೆ ಬೀಜ ಮತ್ತೆ ಮೊಟ್ಟೆ.
ತೆಂಗಿನಕಾಯಿ ಹಾಕಿದ್ದು ಅದು ಒಳ್ಳೆದಾಗಲಿಲ್ಲ ಅಂತ ಅದಕ್ಕೆ ಬೇಕಾಗಿ ಮೊಟ್ಟೆ ಬದಲು.
ಮೊಟ್ಟೆ ಇದು ಎಂತ ಗೊತ್ತುಂಟ ನಿಮ್ಗೆ? ಯಾರಿಗಾದ್ರೂ ಇದೆಲ್ಲ ತಿನ್ನುವಾಗ ಗ್ಯಾಸ್ಟ್ರಿಕ್ ಆದ್ರೆ ಈ ರೀತಿಯ ಪದಾರ್ಥ ಎಲ್ಲ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ನೋಡಿ. ಇದು ಆಚೆ ಮನೆ ಅಜ್ಜಿ ಕೊಟ್ಟ ಕೋಳಿ ಜುಟ್ಟು ಮೊನ್ನೆ ತಂದದ್ದು ನೀವು ನೋಡಿರ್ಬೋದು ಆ ವಿಡಿಯೋದಲ್ಲಿ ನಾವು ತೋರಿಸಿದ್ದೇವಲ್ಲ, ಚಂದದು ಕೆಂಪಾಗಿ ಆಗುವಂಥದ್ದು. ಅದನ್ನು ಈಗ ನೆಟ್ಟಿದ್ದೇವೆ ನೋಡಿ, ಬದುಕಿದೆ ಅಂದ್ರೆ ಬಾಡಿದಾಗಿಲ್ಲ, ನೀರೆಲ್ಲ ಹಾಕ್ತಿದ್ದೇವೆ. ಮತ್ತೆ ಇದು ಅದು ಬ್ರೈಟ್ ಭಾರತಿಂದ welcome ಮಾಡಿದ್ರಲ್ಲ, ಅದನ್ನು ನೆಟ್ಟದವರು ಅಮ್ಮ. ಇದು ವೈಟಾ?
ಆಗಿದೆ ಅಲ್ಲ?
ವೈಟ್ ಸೇವಂತಿಗೆ ಅದು
ಒಂದು ವೈಟ್, ಎಲ್ಲ ವೈಟ್, ಒಂದು ಇದು ಎಲ್ಲೋ, ಇದು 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 ಎಲ್ಲೋ ಜೂ ಆಗಿದೆ.
ಎಲ್ಲೋ ಅಲ್ಲ, ಇದು ಎಲ್ಲವಾ? ಹಾ ಹಾ, ವೈಟ್ ಕೂಡ ಇದಾಗಿದೆ.
ಇದು ಇದೆಲ್ಲ ವೈಟೇ, ಒಂದೇ ಇದ್ದದ್ದು ಎಲ್ಲೋ.
ಹ್ಮ್ ನೋಡಿ ಈ ರೀತಿ ಸೇವಂತಿಗೆ, ಅದು ದೊಡ್ಡ ಸೇವಂತಿಗೆ.
ಇದೆಲ್ಲ ಜೂ ಆಗ್ತಾ ಇಲ್ಲ. ಸೇವಂತಿಗೆ ದೊಡ್ಡದು, ಚಿಕ್ಕದಲ್ಲ ನೋಡಿ. ಕರಿಬೇವಿನ ಗಿಡ ಉಂಟಲ್ಲ, ಹೆಚ್ಚಿನವರ ಮನೆಯಲ್ಲಿ ಬದುಕುದಿಲ್ಲ. ಅದಕ್ಕೆ ಬೇಕಾಗಿ ನಾವೆಂತ ಮಾಡಿದ್ದು ನೋಡಿ, ಇದರಲ್ಲಿ ಹಾಕಿಟ್ಟದ್ದು. ತಂದು ಈಗ ತಂದಲ್ಲ, ಅವತ್ತು ತಂದೆ ನೋಡಿ, ಅದನ್ನು ತಂದು ಇದರಲ್ಲಿ ಹಾಕಿಟ್ಟದ್ದು ನೋಡಿ. ಇಲ್ಲಿ ಒಂದು ಚಿಕ್ಕದು ಗಿಡ ಆಗಿದೆ, ಅದರಲ್ಲಿ ಬೇರೋಗಿದೆ, ಬೇರಲ್ಲೇ ಗಿಡ ಆಗಿದೆ. ಇದನ್ನು ತೆಗೆದು ಮಣ್ಣಲ್ಲಿ ನೆಡ್ಲಿಕ್ಕೆ ಉಂಟು, ಒಂದು ಗುಂಡಿ ತೆಗೆದು ನೆಡಬೇಕು. ಈಗ ಜೀವ ಆಗಿದೆ, ಜೀವ ಬರಲಿ ಅಂತೇಳಿ ಇದನ್ನು ನೆಟ್ಟದ್ದು. ಯಾರ ಮನೆಯಲ್ಲಿ ಆದ್ರೆ ಕರಿಬೇವಿನ ಸ್ವಲ್ಪ ಬದುಕದಿದ್ರೆ ಈಗ ಚಟ್ಟಿಯಲ್ಲಿ ಹಾಕಿ ನೆಟ್ಟರೆ ಆಯ್ತು. ಸ್ವಲ್ಪ ಜೀವ ಬಂದ ಮೇಲೆ ನೆಡ್ಲಿಕ್ಕೆ ಆಗ್ತದೆ. ದೊಡ್ಡ ಜೀವ ಬಂದಿದೆ, ಜೀವ ಬಂದ ಮೇಲೆ ಒಂದು ದೊಡ್ಡ ಗುಂಡಿ ತೆಗೆದು ನೆಟ್ಟರೆ ಆಯ್ತು. ದೊಡ್ಡ ಒಂದು ಒಂದು ಫೀಟ್ ಗುಂಡಿ ತೆಗಿಬೇಕು ಇದಕ್ಕೆ ನೆಡು ನೆಡುದಾದ್ರೆ.
ಹ್ಮ್ ಮೇಲೆ ಹತ್ತಿ ಎಲ್ಲ ತೆಗೆಯೋದು.
ಹಾ, ಮೇಲತ್ತದು ಬಿಡ್ಬೇಡ, ಅದು ಮೇಲಾಗ್ತದೆ ಮತ್ತೆ.
ಹಾ, ಬಿಲ್ಲ ಬಿಲ್ಲ, ಇರ್ಲಿ ಇರ್ಲಿ, ನಾವು ಹೋಗುವ. ಹ್ಮ್ ಮೊನ್ನೆ ಇದು ಬಂದಿತ್ತಲ್ಲ ಕಾಡು, ಇದೆಂತ ಬೆರು, ಅಪ್ಪ ಹೇಳಿದ್ರು ರಾತ್ರಿ ರಾತ್ರಿ ಬೆರು ಬಂದಿದೆ.
ಹಾ ಹೌದೌದು, ನಮ್ಮ ಮನೆ ಬೇರು ಬಂದೆ ರಾತ್ರಿ. ಇದು ತಿನ್ಲಿಕ್ಕೆ ಎಂತದು
ಕಾಡು ಬೇಕು ಅಲ್ಲ ಬೆರು,
ಕಾಡು ಬೇಕಲ್ಲ, ಬೇರು ಅಂತ ಅದು ಬೇರು. ಅದು ಇದು ಎಂತ ತಿನ್ಲಿಕ್ಕೆ ಅಂದ್ರೆ ನೋಡು, ಇವು ಪೇರಳ ತಿನ್ಲಿಕ್ಕೆ, ಪೇರಳ ಹಣ್ಣಾಯ್ತು, ಅದೆಲ್ಲ ತಿಂದೆ ರಾತ್ರಿ ಬಂದು ಬೇರು ದಬುಕ್ಕ ಹಾರಿ ಹೋಗಿದೆ ಅದು.
ಬಿಲ್ಲನಾಗೆ ಇರ್ತದೆ. ಪೇರಳೆ ತಿನ್ಲಿಕ್ಕೆ ಬಂದದ್ದು ಬೆರು. ಹ್ಮ್ ಆದ್ರೆ ರಾತ್ರಿ ಅಪ್ಪ ಓಡಿತು, ಅದು ಬರ್ತದೆ ಇಲ್ಲಿ ಕಾಮನ್, ಬೆಕ್ಕನ್ನೆಲ್ಲ ಹಿಡಿತದಂತೆ.
ರಾತ್ರಿ ಬರುದು ನಾ ಹಿಡಿದಿದೆ ಅದು ಗೊತ್ತಿಲ್ಲ, ಬೇರು ಬೆಕ್ಕ ಹಿಡಿತದ ಅದು ಗೊತ್ತಿಲ್ಲ.
ಮತ್ತೆ ಹೇಳ್ತಿದ್ರು ಗೊತ್ತು. ಹಾ, ಬೆರು ಹಿಡಿತದೆ ಅಂತ ಹೇಳ್ತಾರೆ, ಗೊತ್ತು.
ಬೇರು ಬಂದಿದೆ ನಮ್ಮ ಮನೆಗೆ, ಡೈಲಿ ರಾತ್ರಿ ಬರ್ತದೆ ಅದು.
ಬರ್ತದೆ ಈಗ ಜಾಸ್ತಿ
ನಾವು ಹೊರಗೆ ಬರುವಾಗ ಅದು ಹೋಗ್ತದೆ ಅಂತ.
ಹೋಗ್ತದೆ, ಓಡಿ ಹೋಗ್ತದೆ.
ಸೈಡಲ್ಲಿ ಒಂದು ಕರಿಬೇವಿನ ಗಿಡ ನೆಟ್ಟದ್ದು, ಸ್ವಲ್ಪ ಅದು ಒಳ್ಳೇದಾಗ್ಲಿಲ್ಲ. ಯಾಕೆ ಗೊತ್ತುಂಟ, ಅದು ಇದಿಲ್ಲ ಅಂತ, ಬಿಸಿಲಿಲ್ಲ ಇಲ್ಲಿ. ಇದನ್ನು ವಾಪಸ್ ತೆಗಿಬೇಕು ಇಲ್ಲಿಂದ. ನೋಡಿ ಇಲ್ಲಿ ಬಿಸಿಲಿಲ್ಲ ಇದ್ರೆ ಅದು ಬದುಕುದಿಲ್ಲ ಗಿಡ, ಬದುಕ್ತದೆ ಅದು.
ಮತ್ತೆ ಅದು ಚಟ್ಟಿಯಲ್ಲಿ ಹೇಗೆ ಬದುಕಿತು?
ಚಟ್ಟಿಯಲ್ಲಿ ಈಗ ಚಿಕ್ಕ ಗಿಡ ಅಲ್ಲ, ಇನ್ನು ತಕೊಂಡೋಗಿ ಗುಂಡಿ ತೆಗೆದನ್ನು ಅಲ್ಲಿ ನೆಡ್ಬೇಕು ತೋಟದಲ್ಲಿ. ಅಂದ್ರೆ ಎಲ್ಲಿ ಬಿಸಿಲು ಉಂಟು ಅಲ್ಲಿ ನೆಡ್ಬೇಕು. ಇಲ್ಲಿ ನೋಡಿ ನೆರಳು ಚಂದವಾಗ್ಲಿಲ್ಲ ಗಿಡ.
ನಮಗೆ ಕುಚ್ಚಲಕ್ಕಿ ಈಗ ಅದರ ನೀರೆಲ್ಲ ತೆಗಿಲಿಕ್ಕೆ ಉಂಟು, ಗಂಜಿ ಇದು.
ಆ ಕೆಲವರಿಗೆ ಉಂಟಲ್ಲ ಇದು, ಈಗ ನೋಡಿ ನಮಗೆ ಆದ್ರೆ ಈ ಗಂಜಿ ಊಟ ಎಲ್ಲ ಈ ರೀತಿ ತಿಂದು ಅಭ್ಯಾಸ ಆಗಿರ್ತದೆ.
ಇದು ಕಜೆದ್ದು, ಕಜೆ ಅಕ್ಕಿ.
ಕಜ್ಜಿ ಅಕ್ಕಿ ನೋಡಿ. ಇವತ್ತೊಂದು ವಿಷಯ ಹೇಳಿಕ್ಕಿತ್ತು ಅಂದ್ರೆ, ನಾವೀಗ ನೋಡಿ ಎಂತಾದ್ರೂ ಈಗ ಡಾಕ್ಟರ್ ಕೊಟ್ಟದ್ದು ಮಾತ್ರೆಯ ಅಥವಾ ಎಂತಾದ್ರೂ ಇರ್ತದಲ್ಲ, ಅದನ್ನ ನಾವು ಸೀದಾ ಹೋಗಿ ಮೆಡಿಕಲ್ಗೆ ಹೋಗಿ ಸೀದಾ ಕೊಡುದು, ಸೀದಾ ಕೊಡುದು, ಸೀದಾ ತರುದು, ಸೀದಾ ಗುಣುಕು ಮಾಡುದೆ. ಯಾರು ಕೂಡ ಕೆಲವರು ಮಾತ್ರ ಡೇಟ್ ನೋಡ್ತಾರೆ, ಎಕ್ಸ್ಪೈರಿ ಡೇಟ್, ಕೆಲವರು ನೋಡುದಿಲ್ಲ. ನಾನು ನಾವು ಕೂಡ ಹಾಗೆ ಡಾಕ್ಟರ್ ಕೊಟ್ಟ ಟ್ಯಾಬ್ಲೆಟ್ ಎಲ್ಲ ಉಂಟಲ್ಲ, ಆ, ಆ ಮೆಡಿಕಲ್ ಇಂದ ಕೊಟ್ಟದನ್ನು ಇಲ್ಲಿ ಕೂಡ ಬಂದು ಇದು ಎಕ್ಸ್ಪೈರಿ ಡೇಟ್ ಎಲ್ಲ ನೋಡುದು ತುಂಬಾ ಕಡಿಮೆ. ಆದ್ರೆ ಆ ವಿಷಯ ಎಂತ ಹೇಳಿದ್ರೆ, ಈಗ ಒಂದು ನಾವೊಂದು ಇದು ತಂದಿದ್ದೇವೆ ನೋಡಿ, ಕ್ಯಾಟ್ ಬಿಸ್ಕೆಟ್ ಮೆಡಿಕಲ್ ಇಂದಲೇ. ಆ ಮೆಡಿಕಲ್ ಅಲ್ಲಿ ಎಕ್ಸ್ಪೈರಿ ಡೇಟ್ ಆದದ್ದು ಕೊಟ್ಟಿದ್ದಾರೆ. ಅವರಿಗೆ ಗೊತ್ತಿರ್ಲಿಕ್ಕಿಲ್ಲ, ಗೊತ್ತಿಲ್ಲದೆ ಅವರು ಕೊಟ್ಟಿರ್ಬೋದು. ಆದ್ರೆ ಎಕ್ಸ್ಪೈರಿ ಡೇಟ್ ಆದದ್ದು ಯಾವುದೇ ವಸ್ತು, ಯಾವುದೊಂದು ಎಂತ ಮನುಷ್ಯರು ನುಂಗುವ ಟ್ಯಾಬ್ಲೆಟ್ ಆಗ್ಲಿ ಬೆಕ್ಕಿಗಾಗಿರ್ಲಿ ಇಡ್ಬಾರ್ದಲ್ಲ, ಅವರಲ್ಲಿ ಇಟ್ಟಿದ್ರು ಒಂದು ಮೆಡಿಕಲ್ ಇಂದ. ಹಾಗೆ ನೋಡಿ ಎಕ್ಸ್ಪೈರಿ ಡೇಟ್
ನೋಡಿ ಇದು ಫಿಶ್ ಅದು.
ಇದು ಇದು ಬೆಕ್ಕಿಗೆ ಆಗುವಂತಹ ಬಿಸ್ಕೆಟ್ ಇದು ನೋಡಿ.
ಹಾ,
ಈಗ ಆಗಸ್ಟ್ ಎಕ್ಸ್ಪೈರಿ ಡೇಟ್ ನೋಡಿ ಜುಲೈಯಲ್ಲಿ, ಜುಲೈ ಜುಲೈ ಇಪ್ಪತ್ತೈದು ತಾರೀಕಿಗೆ ಎಕ್ಸ್ಪೈರಿ ಡೇಟ್ ಆಗಿದೆ. ಅವರು ಕೊಟ್ಟಿದ್ದಾರೆ, ಅವರು ಈಗ ಕೊಡಬಾರ್ದಿತ್ತು, ಎಕ್ಸ್ಪೈರಿ ಡೇಟ್ ಆಗಿದೆ.
ಅದು ಬೆಕ್ಕಿ ಹಾಕ್ಲಿಕ್ಕೆ ಕೂಡ ಗೊತ್ತಿಲ್ಲ.
ತಪ್ಪಿ ನೋಡಿ ಆ ರೀತಿ ಎಕ್ಸ್ಪೈರಿ ಡೇಟ್ ಆಗಿದೆ. ಇದು ಯಾಕೆ ಹೇಳಿದಂತ ಹೇಳಿದ್ರೆ, ನೀವು ಉಂಟಲ್ಲ ಯಾವ್ದಾದೊಂದು ವಸ್ತು, ನಾವು ನಾವು ನಾನುಂಟಲ್ಲ ಎಲ್ಲಾದ್ರೂ ಹೋದ್ರೆ ಇದು ನೋಡ್ತೇನೆ, ಎಂತ ಎಕ್ಸ್ಪೈರಿ ಡೇಟ್ ಎಲ್ಲ ನೋಡ್ತೇನೆ, ಆದ್ರೆ ಟ್ಯಾಬ್ಲೆಟ್ ಇದೆಲ್ಲ ಮೆಡಿಕಲ್ ಇದೆಲ್ಲ ನೋಡ್ಲಿಕ್ಕಿಲ್ಲ, ತಕೊಂಡು ನುಂಗುದು ತಿನ್ನುದು ಹಾಗೆ ಮಾಡುದು. ಆದ್ರೆ ಇನ್ನು ಮುಂದೆ ಮೆಡಿಕಲ್ ಅಲ್ಲಿ ಕೊಟ್ಟದ್ದು ಕೂಡ ನಾವೀಗ ಬಾರಿ ಜಾಗೃತಿ ಆಗ್ಬೇಕು. ಹಾಗೆ ಎಕ್ಸ್ಪೈರಿ ಡೇಟ್ ಆದದ್ದು ಕೊಡ್ತಾರೆ ನೋಡಿ, ಹಾಗೆ ಆಗಿದೆ. ನೀವು ಕೂಡ ಹಾಗೆ ಯಾವ್ದಾದೊಂದು ಆ ಎಂತಾದ್ರೊಂದು ವಸ್ತು ತಿಂಡಿ ಆಗಿರ್ಲಿ, ಅದನ್ನು ನೀವು ಎಕ್ಸ್ಪೈರಿ ಡೇಟ್ ನೋಡ್ಲೇಬೇಕು.
ಮೆಡಿಕಲ್ ಅಲ್ಲ, ಬೇರೆ ಅಂಗಡಿಯಲ್ಲಿ ಕೂಡ ಬೇರೆ ಬೇರೆ ಪೌಡರ್ ಅದೆಲ್ಲ ಇದೆ, ಅದು ನೋಡಿ ತರಬೇಕು, ಡೇಟ್ ಬಾರ ಆಗಿರ್ತದೆ.
ಹಾ ಹೌದು, ಎಕ್ಸ್ಪೈರಿ ಡೇಟ್ ಆಗಿರ್ತದೆ.
ಇದು ನಾವು ತಂದಲ್ಲ, ನಮ್ಮ ಮನೆಯವ್ರು ತಂದದ್ದು.
ಅಪ್ಪ ತಂದದ್ದು, ಅಪ್ಪ ಕೊಟ್ಟದನ್ನು ಸೀದಾ ಕೊಟ್ಟದ
ಸೀದಾ ಒಟ್ರಾಸಿ ತಂದು ಈಗ ಒಟ್ರಾಸಾಗಿ ಅದನ್ನು ವಾಪಸ್ ಕೊಡ್ಬೇಕಷ್ಟೇ ಇದನ್ನು ಈಗ ತುಂಬ ಉಂಟು ಇದರಲ್ಲಿ.
ಈಗ ಕೊಡ್ಲಿಕ್ಕೆ ಉಂಟು, ಕೊಡ್ಲಿಕ್ಕೆ ಉಂಟು. ನಾವಾದ್ರೆ ನಾವು ಸಹ ಮೆಡಿಕಲ್ ಅಲ್ಲಿ ತಂದ್ರೆ ಇಂಥದ್ದೆಲ್ಲ ತಂದ್ರೆ ಮನೆಗೆ ತಂದು ಚೆಕ್ ಮಾಡ್ತೇವೆ. ಆದ್ರೆ ಟ್ಯಾಬ್ಲೆಟ್ ಎಲ್ಲ ತುಂಬಾ ಕಡಿಮೆ. ಇನ್ನು ಮುಂದೆ ಎಲ್ಲ ವಸ್ತುಗಳಿಗೆ expire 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 expiry date ನೋಡಿಯೇ ಇದು ತಿನ್ಬೇಕು. ಇನ್ನು ಎಂತಾದ್ರು ನೀವು ಕೂಡ ಹಾಗೆ ಎಂತಾದ್ರು ಇದ್ರೆ ನೀವು ಎಕ್ಸ್ಪೈರಿ ಡೇಟ್ ನೋಡಿ, ನಂಬ್ಲಿಕ್ಕೆ ಆಗುದಿಲ್ಲ ಹೇಗೆ ಇರ್ತದೆ ಅಂತ ಹೇಳಿ ಎಲ್ಲ. ಒಂದ ಎಕ್ಸ್ ಎಕ್ಸ್ಪೈರಿ ಡೇಟ್ ಆದದ್ದು ತಿಂದ ಆದ್ರೆ ಎಂತಾದ್ರೂ ಆಗ್ಬೋದು, ಹೊಟ್ಟೆ ಎಂತಾದ್ರೂ ಆಗ್ಬೋದು, ಹಾಗೆ ಆಗ್ಬೋದು. ಅದಕ್ಕೋಸ್ಕರ ನೀವು ಕೂಡ ಹಾಗೆ ಜಾಗೃತಿ ಆಗಿರಿ. ಈ ರೀತಿ ಎಕ್ಸ್ಪೈರಿ ಡೇಟ್ ಆದದ್ದು ಸಿಗ್ತದೆ, ಎಲ್ಲ ನೀವು ನೋಡಿದ್ರೆ ಆಯ್ತು. ನಾವು ಇನ್ನು ಯಾವಾಗ್ಲೂ ನೋಡ್ತೇವೆ, ತಪ್ಪಿ ತಿಂದ್ರೆ ಮತ್ತೆ ಆಗ್ಲಿಕ್ಕಿಲ್ಲ ವಹಿವಾಟಲ್ಲ. ಈ ಬೆಕ್ಕಿನ ವಹಿವಾಟು ಉಂಟಲ್ಲ, ಈ ಊಟ ಎಲ್ಲ ಹಾಕದಿದ್ರೆ ನಮ್ಮ ತಲೆ ಮೇಲೆ ಪರಚಿ ಇಡ್ಬೋದು ಆ ದಾಟಿಂಕು ಎಲ್ಲ. ಅದ್ ನೋಡಿ ಈಗ ಕೂಗುದು ಅದಕ್ಕೆ ನೋಡಿ, ಮಧ್ಯಾಹ್ನ ಆಯ್ತು.
ಊಟ ಹಾಕ್ಲಿಲ್ಲ, ಹಾಕುವ ಅಷ್ಟೇ, ಅದಕ್ಕೆ ಕೂಗುದು.
ಹಾ ಕೂಗುದು ಅದಕ್ಕೆ ಊಟ ಹಾಕ್ಲಿಕ್ಕೆ ಈಗ ಒಂದೂವರೆ ಆಗ್ತಾ ಬಂತು, ಹಾಕ್ಬೇಕಲ್ಲ ಟೈಮಿಗೆ ಹಾಕುವಾಗ ರೆಡಿ ಇರ್ಬೇಕು ಇವರಿಗೆ ಊಟ.
ಅದು ಗೊತ್ತಾಗ್ತದೆ ಅದಕ್ಕೆಲ್ಲ ಟೈಮ್ ಆಗುವಾಗ
ಹಾ ಹೌದು, ಟೈಮಿಂಗ್ ಆಗುವಾಗ ಬಂದೇ ಬರ್ತದೆ. ಒಂದುವರೆಗೆ ಒಂದು ಗಂಟೆಗೆ, ಅದು ರಾತ್ರಿ ಏಳುವರೆಗೆ, ಬೆಳಿಗ್ಗೆ ಎಂಟು ಗಂಟೆಗೆ ಅಷ್ಟೇ.
ಹೋಗುದು ಜೋರು. ಇಲ್ಲದ್ರೆ ಈ ಮನೆ ಮನೆಯ ಒಳಗಿಲ್ಲ ಅದು ಬೆಕ್ಕು, ಹೊರಗೆ ಎಲ್ಲಿಯಾದ್ರೂ ಇರ್ತದೆ.
ಹಾ, ಇಲ್ಲಿ ತಿಂದು ಹೋಗ್ತದೆ. ಈ ಬೋದಲ ಬೆಕ್ಕುಗಳಿಗೆಲ್ಲ ಗೊತ್ತೇ ಆಗುದಿಲ್ಲ, ಅದಕ್ಕೆ ಅದಕ್ಕೆ ಕರೆಕ್ಟ್ ಗೊತ್ತಾಗ್ತದೆ. ಅದಿದ್ರೆ ಎಲ್ಲ ಕೂಡ ರೆಡಿ. ಅದ್ ಹಾ, ತಿಂಕು ದೊಡ್ಡ ಬೆಕ್ಕು.
ಇದು ಟಿಂಕಿ ಇದ್ರೆ, ದೊಡ್ಡ ಬೆಕ್ಕಿದ್ರೆ
ಅದಿಲ್ಲದಿದ್ರೆ ಯಾವುದಿಲ್ಲ ಮನೆಯೊಳಗೆ. ನೋಡಿ ಇಲ್ಲಿ ಎಲ್ಲ ತಿಂಡಿ ಎಲ್ಲ ಅದಕ್ಕೆ ಹಾಕಿದ್ದು ನೋಡಿ, ಇನ್ನು ತೆಗಿಬೇಕಷ್ಟೇ. ಒಂದೊಂದು ಬೆಕ್ಕು ತಿನ್ನುದಿಲ್ಲ, ಹಾಕಿದ್ದು ನೋಡಿ.
ಅದಕ್ಕೆ ಹಾಕಿದ್ದು ತಿಂತದೆ, ತಿನ್ನುವುದಿಲ್ಲ ಅದು.
ತಿಂಡಿ ಎಲ್ಲ ತಿನ್ನುದೇ ಇಲ್ಲ ಬೆಕ್ಕುಗಳಿದು. ಅಂತ ಚಾಲಾಕಿ ಬೆಕ್ಕುಗಳು. ಹಾ ಹಾ
ಅದು ಆರಾಮದಲ್ಲಿ ಅಲ್ಲಿ ಬಾಲ ಎಲ್ಲಿ ಎಲ್ಲಿ ಹೋಗಿದೆ.
ಹಾ ಹಾ ಉಲ್ಟ ಉಲ್ಟಾ ಉಲ್ಟಾ ಬಾಲ ಮಾಡಿ. ಹಾ ರಿಂಕು
ಏ ನೋಡುದು
ಇಲ್ಲಿ ನೋಡಿ ಅಂತೆ ಮನೆಗೆ ಬಂದದ್ದು.
ಅದು ಮೈ ಮೇಲೆ ಮುಟ್ಟಿದ್ರೆ ಇದು ಕೈಗೆ ತುರಿಸ್ತದೆ, ಅದು ಎಷ್ಟು ದಪ್ಪ ಆಗ್ತದೆ.
ಹಾ ತೋರಿಸ್ತದೆ. ಹೌದು, ಕಂಬಳಿ ಹುಳ ನೋಡಿ. ಮತ್ತೆ ಅದರದ್ದು ರೋಮ ರೋಮ ಉಂಟಲ್ಲ, ಅದರಲ್ಲಿ ನೋಡಿ ಹೀಗೆ ಅದು ಕೈಗೆ ತಾಗಿದ್ರೆ ಒಂದು ನೋವು ಆಗ್ತದೆ, ಮತ್ತೆ ತುರಿಸುದು ಕೂಡ ಜೋರು ನೋವು ಆಗ್ತದೆ. ಹೇಗೆ ಉಂಟು. ಈಗ ನಾವು ಮಾತಾಡಿದ್ದು ಗೊತ್ತಾಯ್ತು ಅಲ್ಲ, ಸೈಲೆಂಟ್ ಆಗಿ ಸೈಲೆಂಟ್ ಆಗಿದೆ ನೋಡಿ.
ಗೊತ್ತಾಗ್ಲಿಲ್ಲ. ಉಲ್ಟಾ ಬಿತ್ತು.
ಬಿತ್ತು. ಇದನ್ನಿನ್ನು ರಟ್ಟಿಸುವ ಇಲ್ಲಿಂದ ಆಚೆ, ಇಲ್ಲಿ ಬೇಡ.
ಏ ಸ್ಪೀಡ್ ಹೋಗುದದು.
ಸ್ಪೀಡ್. ಹಾ, ನಾವು ನೆಟ್ಟ ಹೂವಿನ ಗಿಡ ನೋಡಿ ಎಷ್ಟು ಚಂದ ಹೂ ಫುಲ್ಲು ಬಿಟ್ಟಿದೆ.
ಚಂದ ಹೋಗ್ಬಿಟ್ಟಿದೆ ನೋಡು. ಮತ್ತೆ ಸಂಜೆ ಅದು ಬಾಡಿ
ಈ ರೀತಿ ಉಂಟು. ಮತ್ತೆ ಎಂತ ಗೊತ್ತುಂಟು, ಇನ್ನೊಂದು ಆಚೆ ಸೈಡ್ ಇದು ಉಂಟಲ್ಲ, ಸೈಡಿಗೆ ಸೂರ್ಯನ ಬೆಳಕು ಬೀಳುದಿಲ್ಲ. ಇಲ್ಲಿ ನೋಡಿ ಹೇಗೆ ಆಗಿದೆ ಅಂತ ಹೇಳಿ.
ಚಾಯಿಂಟು ಹೊಟ್ಟಿ ಹೋಗಿದೆ.
ಹಾ ಹೌದು, ಆ ಸೈಡ್ ಇದು ಸಾಯ್ಲಿಲ್ಲ, ಒಂದು ಬಾಡಿ ಹೋಗಿದೆ ನೋಡಿ.
ಅಲ್ಲಿ ಒಂದು ಸತ್ತೇ ಹೋಯ್ತಾ ಅಂತ ಆ ಸೈಡ್ ಸಾಯಿಲ ಬಾಡಿ ಹೋಗಿದೆ. ಇನ್ನು ತೆಗಿಬೇಕಿನ್ನು ಅದು ಸೂರ್ಯನ ಬೆಳಕು ತಾಗ್ಬೇಕು
ಇಲ್ಲಿ ಇಲ್ಲಿದ್ದು ಸೂರ್ಯನ ಬೆಳಕು ತಾಗದೆ ನೋಡಿ ಚಂದನೇ ಆಗ್ಲಿಲ್ಲ ಗಿಡ, ಈ ರೀತಿಯಾಗಿದೆ. ನಿಮಗೆ ಯಾರಿಗಾದ್ರೂ ನೆಡ್ಲಿಕ್ಕಿದ್ರೆ ಬಿಸಿಲಿಗೆ ಈ ರೀತಿ ನೆಡಿರಿ, ಬಿಸಿಲಿಗೆ ಚಂದ ಬರ್ತದೆ.
ಸುತ್ತ.
ಇದು ಬಿಸಿಲಿಲ್ಲದ ಜಾಗದಲ್ಲಿ ಚಂದವೇ ಬರಲಿಲ್ಲ ಗಿಡ.
ಹ್ಮ್
ಆ ಒಂದು ಚಿಟ್ಟೆ ಆಗದಿಂದ ಹಾರಿ ನೋಡಿ, ಆಗದಿಂದ ಹಾರಿಕೊಂಡೇ ಬರ್ತಾ ಉಂಟು ನೋಡಿ.
ಅಂಕಲ್ ಅದಕ್ಕೆ ಹ್ಮ್ ಅದು ಬೆಕ್ಕು ಹಿಡಿತದೆ ಅಂತ ಅದನ್ನು
ಅದು ಅದಕ್ಕೆ ಅದು ಹೌದು ಅಂತ ಎಷ್ಟೆಷ್ಟು ಒಳ್ಳೆ ಚಿಟ್ಟೆ ಗೊತ್ತುಂಟ. ನಮ್ಮ ಬಿಲ್ ಎಲ್ಲಿ ಆಯ್ತು, ಎಲ್ಲಿ ಆಯ್ತು?
ಸ್ವಲ್ಪ ಬೆಕ್ಕನ್ನು ಉಂಟ ಗೊತ್ತಿಲ್ಲ, ಹಿಡಿತದೆ ಅದು.
ಹಾ ನೋಡಿ ಇಲ್ಲಿ ಚಂದ ಚಂದದ ಚಿಟ್ಟೆಯನ್ನು, ದೊಡ್ಡ ದೊಡ್ಡ ಚಿಟ್ಟೆಯನ್ನು ಬೆಕ್ಕು ಹಿಡಿಯುವುದು ನೋಡಿ. ಇದು ಮೊನ್ನೆದು ರಿಂಗ್ ಉಂಟಲ್ಲ, ಮೊನ್ನೆ ಸ್ಕೀಮಲ್ಲಿ ತೋರಿಸಿದ್ದು, ಅದು ಕೆಲವರಿಗೆ ಅದು ಡೌಟ್ ಬಂತು, ಅಂದ್ರೆ ಇದು ಇಷ್ಟು ಕಡಿಮೆಗೆ ಹೇಗೆ ಸಿಗ್ತದೆ ಅಂತ ಹೇಳಿ. ಇದು ಗ್ರಾಮ್ ಇಲ್ಲ, ಇದು ತುಂಬಾ ಅಂದ್ರೆ ಎಷ್ಟು ಪಾಯಿಂಟ್ ಫೋರ್ ಫೋರ್ ಉಂಟು, ಅಂದ್ರೆ ಎಷ್ಟು ಪಾಯಿಂಟ್ ಫೋರ್ ಫೋರ್ ಮಿಲಿಗ್ರಾಮ್ ಆಗಿರ್ಬೇಕು ಅಷ್ಟಿರುದು ಇದು.
ಎಷ್ಟು
ಕೆಲವರು ಕೇಳಿದ್ರು ಎಷ್ಟು ಉಂಟು, ಇದು ಗ್ರಾಮ್ ಅಲ್ಲ. ಮತ್ತೆ ಇದು ನೋಡಿ ತೆಳು ಕೂಡ, ಇದನ್ನೇ ಅವರು ಸ್ಕೀಮ್ ಗಟ್ಟಿ ಉಂಟು ನೋಡಿ.
ತೆಳು ಆದ್ರೆ ಕೂಡ ಸ್ವಲ್ಪ ಗಟ್ಟಿಯಾಗಿ ಉಂಟು, ಆದ್ರೂ
ಸ್ಕೀಮ್ನವರು ಇದೇ ರೀತಿ ಸರ್ಪ್ರೈಸ್ ಗಿಫ್ಟ್ ಕೊಡುದು, ಇದು ಫ್ರೀ. ಅಂದ್ರೆ ಸರ್ಪ್ರೈಸ್ ಗಿಫ್ಟ್ ಸರ್ಪ್ರೈಸ್ ಗಿಫ್ಟ್ ಯಾರಿಗೆ ಸಿಗ್ತದೆ ನೋಡಿ, ಅದೆಲ್ಲ ಫ್ರೀ. ನನ್ನ ಕೈಗೆ ಆಗುದೇ ಇಲ್ಲ ನೋಡಿ, ಯಾವುದಕ್ಕೆ ಆಗುದೇ ಇಲ್ಲ ನೋಡಿ.
ಯಾವುದು ಉಂಗುರ ಕೂಡ ಆಗುದಿಲ್ಲ.
ಅಂದ್ರೆ ಅಷ್ಟು ಸಪುರ ಕೈ, ಖಾಲಿ ಮೂಳೆ ಮಾತ್ರ ಮೂಳೆ ಮಾತ್ರ ಇರೋದು.
ನೋಡುವಾಗ ದಪ್ಪ ದ ಇಡಿಯಲ್ಲಿ ದಪ್ಪ ಕಾಣ್ತದೆ, ದಪ್ಪ ಇಲ್ಲ ಅದು, ಸ್ವಲ್ಪ ಊರ ಕೈಗಳು
ಸಪೂರಗೈ ಹಾಗೆ ಯಾವುದಾಗುದಿಲ್ಲ, ಇದಕ್ಕೆ ಆಗ್ತದೇನೋ.
ಅದಕ್ಕೆ ತೆಗಿಲಿಕ್ಕೆ ಆಗುದಿಲ್ಲ.
ಹ್ಮ್ ಇಲ್ಲಿ ದೊಡ್ಡ ಬೋನ್ ಉಂಟು ಹಾಗೆ. ಹಾಗೆ ಇದು ಎಂತ ಹೇಳ್ತಿದ್ದೆ, ನೀವು ಹಾಕಿ ಅಂತ ಒಮ್ಮೆ ಅದನ್ನು.
ಹ್ಞೂ ಅಷ್ಟು ದಪ್ಪ ಇಲ್ಲ ನೋಡಿ, ನಿಮಗೆ ಕಾಣ್ತದೆ.
ಲೈಟ್ ವೇಟ್ ಇದು ಸ್ವಲ್ಪ ಮಿಲಿಗ್ರಾಮಲ್ಲಿ ಇರುವುದಲ್ಲ, ಅದಕ್ಕೆ ಅವರಿಗೆ ಸರಿ ಆಗ್ತದೆ.
ಹ್ಞೂ ಜಾಸ್ತಿ ಹಗುರ ಉಂಟು. ಹೌದೌದು, ಒಂದು ಗ್ರಾಮ್ ಇಲ್ಲ,
ಹ್ಮ್ ಒಂದು ಗ್ರಾಮ್ ಇಲ್ಲ, ಯಾರಿಗೆ
ನಾಲ್ಕು ಸಾವಿರದ ಇನ್ನೂರು ಆಗ್ತದೆ. ಬ ಚಿನ್ನಕ್ಕೆ ಜಾಸ್ತಿ ಆದರೆ ಜಾಸ್ತಿ ಆಗ್ತದೆ ರೇಟ್, ನನಗೆ ಆಗ್ತದೆ.
ಜಾಸ್ತಿ ರೇಟ್ ಇರ್ತದೆ, ಇವರಿಗೆ ಸರಿ ಕರೆಕ್ಟ್ ಆಗ್ತದೆ.
ಡೈಲಿ ಯೂಸಿಗೆ ಆಗಲಿಲ್ಲ ಅಂದರೆ ಅದು.
ಹಾ ಅದೇ ಡೈಲಿ ಯೂಸಿಗೆ ಆಗುದಿಲ್ಲ ಇದು. ಯಾರಿಗಾದ್ರೂ ಬೇಡ ಅಂತ ಇದ್ರೆ ಈ ರೀತಿ ರಿಂಗ್ ತೆಗಿಬೋದು, ಕಡಿಮೆಯಲ್ಲಿ ಸಿಗ್ತದೆ. ಮತ್ತೆ ಇದು ಕಡಿಮೆ ಅಂತ ಹೇಳಿದ್ರೆ ಗ್ರಾಮಿಗೆ ಆರು ಸಾವಿರ ಇರ್ತದೆ, ಗ್ರಾಮಿಗೆ ಆರು ಸಾವಿರ ಇರ್ತದೆ.
ಹಾಂ, ಒಂದು ಗ್ರಾಮ್ ಇಲ್ಲ ಇದರಲ್ಲಿ ಅಲ್ಲ,
ಅದರಲ್ಲಿ ಒಂದು ಗ್ರಾಮ್ ಇಲ್ಲ, ಹಾಗೆ ನಾಲ್ಕು ಸಾವಿರ, ನಮಗೆ ಮೂರು ಸಾವಿರದ ಐನೂರು ಸಿಕ್ಕಿದೆ. ಯಾರಾದ್ರೂ ಹಾ ಜಾಸ್ತಿ ಆಗ್ಬೋದು.
ನಾಲ್ಕು ಸಾವಿರದ ಇನ್ನೂರು ಆಗ್ತದೆ ಇದಕ್ಕೆ. ರೇಟ್ ಜಾಸ್ತಿ ಆದರೆ ಜಾಸ್ತಿ ಆಗ್ಬೋದು, ಈಗ ಕಡಿಮೆ ಉಂಟಲ್ಲ ಸ್ವಲ್ಪ ಹಾಗೆ.
ಹ್ಮ್ ಯಾರಿಗಾದ್ರೂ ಯಾರೆಲ್ಲ ಸ್ಕೀಮಿಗೆ ಸೇರಿದ್ದೀರ ನೋಡಿ, ಅವರಿಗೆಲ್ಲರಿಗೂ ಇಪ್ಪತ್ತು ತಿಂಗಳವರೆಗೆ ಅಲ್ಲಿಗೆ ಅವರ ಗೋಲ್ಡ್ ಶಾಪ್ ಉಂಟಲ್ಲ ಬ್ರೈಟ್ ಭಾರತಿದ್ದು, ಅಲ್ಲಿಗೆ ಹೋದ್ರೆ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಸಿಗ್ತದೆ. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ಹೋಗಿ ಅಲ್ಲಿಗೆ. ಇದೇ ರೀತಿಯ ಉಂಗುರ ಬೇಕು, ಕಡಿಮೆದು ಉಂಗುರ ಬೇಕು. ಕೆಲವರಿಗೆ ಇಷ್ಟಂತೆಲ್ಲ ಹಣ ಇರ್ತದೆ ನೋಡಿ, ಅವರಿಗೆ ಒಂದು ಚಿನ್ನ ತೆಗಿಬೇಕು, ಹಾ ಚಿನ್ನ ತೆಗಿಬೋದು.
ಲೆಕ್ಕದ ಹಣ ಇರ್ತದೆ, ಹಾಗೆ ಇಂಥ ತೆಗಿಬೋದು.
ಯಾಕೆಂತ ಹೇಳಿದ್ರೆ ಅದು ರೋಲ್ಡ್ ಗೋಲ್ಡ್ ಅಲ್ಲ, ಕಲರ್ ಹೋಗುದಿಲ್ಲ. ಮತ್ತೊಂದು ಚಿನ್ನದಂತ ಇರ್ತದಲ್ಲ, ದೊಡ್ಡದು ಕೂಡ ಉಂಟು, ಡೈಲಿ ಯೂಸಿಗೆ ಆಗುದಿಲ್ಲ.
ಡೈಲಿ ಯೂಸಿಗೆ ಆಗ್ಲಿಕ್ಕಿಲ್ಲ ಅದು, ಯಾಕೆಂದ್ರೆ ಅದು ಮೆ ಸ್ವಲ್ಪ ಮೆದು ಉಂಟಲ್ಲ ಅದು.
ಹ್ಮ್ ಹಾಗೆ ಹಾಗೆ ಕೆಲವರು ಕೇಳ್ತಿದ್ರು ಅದು ನಿಜ ಚಿನ್ನವ ಅಷ್ಟು ಕಡಿಮೆಗೆ ಹೇಗೆ ಕೊಡ್ತಾರೆ ಅಂತೇಳಿ. ಅದು ಕಡಿಮೆ ಅಲ್ಲ, ಕಡಿಮೆ ಅಲ್ಲ,
ಅದು ಸ್ವಲ್ಪ ಕಡಿಮೆ ಇಲ್ಲ, ಅದು ತೆಳು ಮಾತ್ರ, ಜಾಸ್ತಿ ದಪ್ಪ ಇಲ್ಲ,
ಹಾ ದಪ್ಪ ಇಲ್ಲ. ಮತ್ತೆ ಎಂತ ಗೊತ್ತುಂಟ, ಹಾ ಗಟ್ಟಿ ಇಲ್ಲ.
ಗಟ್ಟಿ ಇಲ್ಲ ಅಷ್ಟು.
ಮತ್ತೆ ಅದು ಒಂದು ಗ್ರಾಮಿಗಿಂತ ಕಡಿಮೆ ಅಂತ ಹೇಳಿದ್ರೆ ಎಷ್ಟು ಗಟ್ಟಿ ಇರ್ಬೋದು ಅಲ್ಲ. ಹಾಗೆ ಅಲ್ಲಿ ಮತ್ತೆ ಯಾವುದೇ ಒಂದು ಆ, ಬಂಗಾರದ ಅಂಗಡಿಯವರು, ಗೋಲ್ಡ್ ಅಂಗಡಿಯವರು ಡೋಂಗಿ ಮಾಡಿ ಕೊಡ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಊರಿನವರೇ ಅಲ್ಲ, ನಾವೇ ಹೋಗಿ ವಾಪಸ್ ಅಲ್ಲಿ ಬಂಗಾರದವರು ಕೊಡದಿದ್ರೆ ನಾವು ಬೇರೆ ಕಡೆ ಟೆಸ್ಟ್ ಮಾಡ್ತೇವೆ ಅಂತ ಗೊತ್ತಿರೋದಿಲ್ವಾ.
ಹ್ಮ್
ಹಾಗೆ ಯಾರು ಕೂಡ ಊರಿನಲ್ಲಿ ಯಾರು ಕೂಡ ನಿಮ್ಮ ನಿಮ್ಮ ಊರಾಗ್ಲಿ ನಮ್ಮ ಊರಾಗ್ಲಿ ಆ ರೀತಿ ಮೋಸ ಮಾಡುದಿಲ್ಲ. ಒಂದು ಡೋಂಗಿ ಮಾಡಿ ಬಂಗಾರದ ಕೊಡುತ್ತೆ ಕೆಲವರು ಇರ್ತಾರೆ.
ಕೆಲವರು ಇರ್ತಾರೆ, ಹೇಳಲಿಕ್ಕೆ ಆಗುದಿಲ್ಲ.
ಅದೇ ನಾವು ಇದರಲ್ಲಿ ನೋಡಿದಾಗೆ ಇದರಲ್ಲಿ ಡೋಂಗಿಲ್ಲ, ಹೆಚ್ಚಾಗಿ ಪರಿಚಯ ಇರೋರು ಇರ್ತಾರಲ್ಲ, ಅದಾಗೆ ಡೋಂಗಿ ಮಾಡುದಿಲ್ಲ.
ಅಲ್ಲ, ಇದು ಇದರ ಡೊಂಗಿ ಇಲ್ಲ ಎಂಥದ್ದು ಕೂಡ.
ಹಾಗೆ ಹಾಗೆ ಹೇಳಿದ್ದು ಅದು ನಿಜ ಬಂಗಾರ. ಉಂಗುರದ weight point four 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 ಇರ್ತದೆ. ಸರ್ಪ್ರೈಸ್ ಗಿಫ್ಟ್ ಉಂಟಲ್ಲ ಪ್ರತಿ ತಿಂಗಳು ಐದು ಜನ ಐದು ಇಪ್ಪತ್ತೈದು ಜನರಿಗೆ ಅದು ಇದುವೇ ಕೊಡುದು ನೋಡಿ. ಪಾಯಿಂಟ್ ಫೋರ್ ಫೋರ್ ವೇಟ್ ಅಲ್ಲೇ ಇರ್ತದೆ, ಸೇಮ್ ಡಿಸೈನ್ ಸ್ವಲ್ಪ ಚೇಂಜ್ ಇರ್ತದೆ ಅಂತ ಹೇಳಿದ್ದಾರೆ. ಹಾಗೆ ನಮಗೆ ಡಿಸ್ಕೌಂಟ್ ಮಾಡಿ ಇಷ್ಟಕ್ಕೆ ಕೊಟ್ಟದ್ದು ಐನೂರಿಗೆ. ಅವರು ಹ್ಮ್ ಸ್ಕೀಮ್ ಇದೆಲ್ಲ ಸೇರಿದವರಿಗೆ ಸ್ವಲ್ಪ ಡಿಸ್ಕೌಂಟ್ ಅಂತ.
ನಾಲ್ಕು ಸಾವಿರದ ಇನ್ನೂರಂತೆ ಈ ಉಂಗುರಕ್ಕೆ. ಹ್ಮ್
ಇವತ್ತಿನ ವೆದರ್ ನೋಡಿ, ಈ ರೀತಿ ವೆದರ್ ಅಷ್ಟು ಒಳ್ಳೇದಿರುದಿಲ್ಲ.
ಹ್ಮ್
ಮಳೆ ಮೋಡ ಆ ರೀತಿ ಚಂದ. ಇದು ಒಂಥರ ಬಿಸಿಲು ಸ್ವಲ್ಪ ಮೋಡ, ರಾತ್ರಿ ಮಳೆ ಬರ್ತದೆ. ಇವ್ ಇವತ್ತು ಸ್ವಲ್ಪ ಮಳೆ ಇಲ್ಲ, ನಿನ್ನೆ ಸ್ವಲ್ಪ ಮಳೆ ಇಲ್ಲ, ಆದ್ರೆ ಬಿಸಿಲು ಭಯಂಕರ ಇಲ್ಲ. ಆ, ಮೋಡ ಬಿಸಿಲು ಆ ರೀತಿ, ಮೋಡ ಬಿಸಿಲು ಮೋಡ ಬಿಸಿಲು ಅದೇ ರೀತಿ ಬರ್ತಾ ಉಂಟು ನೋಡಿ. ನೀರು ಕಲರ್ ಚೇಂಜ್ ಆಗಿದೆ ಮೀನಿದು. ಅಂದ್ರೆ ಟೈಮ್ ಆಯಿತು, ಎಂಟು ದಿನ ಆಯಿತು ಕ್ಲೀನ್ ಮಾಡಲಿಲ್ಲ, ಇವತ್ತು ಕ್ಲೀನ್ ಮಾಡಬೇಕು. ನೋಡಿ ಇದರಲ್ಲಿ ಹೆಣ್ಣು ಮೀನು ಇಲ್ಲ. ಈಗ ಹೆಣ್ಣು ಮೀನು ಇಲ್ಲದಿದ್ದರೆ ಎಂತಾದರೂ ಪ್ರಾಬ್ಲಮ್ ಆಗ್ಬೋದಾ? ಅಂದರೆ ಎಂತಾದರೂ ಸಮಸ್ಯೆ ಆಗ್ಬೋದಾ ಮೀನಿಗೆ? ನೋಡಿ, ಇದರಲ್ಲಿ ಹೆಣ್ಣು ಮೀನೇ ಇಲ್ಲ, ಖಾಲಿ ಗಂಡು ಮೀನು ಮಾತ್ರ. ಹೆಣ್ಣು ಮೀನಿತ್ತು, ಸ್ವಲ್ಪ ಇದ್ದದನ್ನು ಹತ್ತಿರ ಮನೆಗೆ ಕೊಟ್ಟೆವು, ಅವರೇ ನಮಗೆ ಮೀನು ಕೊಟ್ಟದಲ್ಲ. ಮತ್ತು ಇದ್ದದ್ದು ಹೆಣ್ಣು ಮೀನು ಸತ್ತೋಯ್ತು. ಈಗ ಯಾವುದೇ ಹೆಣ್ಣು ಇಲ್ಲ. ಅದು ನಮಗೆ ನೋಡುವಾಗ ಗೊತ್ತಾಗ್ತದೆ, ಅದರದ್ದು ಇದು ಉಂಟಲ್ಲ ಬಾಲ, ಅದನ್ನು ನೋಡುವಾಗ ಹೆಣ್ಣು ಮೀನು ಗಂಡು ಮೀನು ಅಂತ ಗೊತ್ತಾಗ್ತದೆ ನಮಗೆ. ಎಲ್ಲ ಅಂಗಡಿಯಲ್ಲಿ ಹೇಳಿ ಕೊಟ್ಟದ್ದು, ಮೀನಿನ ಅಂಗಡಿಯವರು, ಇಲ್ಲಿ ಅಕ್ವೇರಿಯಂ ಶಾಪ್ನವರು. ಹಾಗೆ ಇದರಲ್ಲಿ ನೋಡಿ ಒಂದೊಂದು ಹೆಣ್ಣು ಮೀನು ಇಲ್ಲ ನೋಡಿ, ಖಾಲಿ ಇದು ಮಾತ್ರ. ಇದೆಂತ, ಇದಕ್ಕೆ ಮೀನು ವಾಪಸ್ ತರಬೇಕಾ ಅಲ್ಲ ಸಾಕಾ ಇಷ್ಟು ಅಂತ ನೋಡುದು.